ರೇಸ್ನ ನಾನು ಸ್ವರ್ಗಿನಲ್ಲಿ ಅಂದ್ಕೊಂಡಿದ್ದೆ ಶನಿವಾರ ನಡೆದಿದ್ದ ಘಟನೆ ನಿಮ್ಗೆ ಗೊತ್ತು ಒಂದು ದಿನ ಅಲ್ಲಿ ಜಾಮ್ ಎಷ್ಟು ಅಂದರೆ ಮೂವತ್ತು ಕಿಲೋಮೀಟ್ರ್ ಜಾಮ್ ಆಗಿತ್ತು ನಾವು ಸತತ ಐದಾರು ದಿನ ರೇಸ್ ಮಾಡೋ ಕಾರಣಕ್ಕೆ ಆ ರೋಡು ನಮಗೆ ಕನ್ವೀನಿಯೆಂಟ್ ಇಲ್ಲ ಅಂತಂದರೆ ನಿಮಗೆ ಗೊತ್ತಾಗ್ಬೋದು ಬರೋ ಗಾಡಿ ಹೋಗೋ ಗಾಡಿ ಕನ್ವೀನಿಯೆಂಟ್ ಇಲ್ಲ ಅದಕ್ಕೋಸ್ಕರ ಹೊಸ್ಕೋಟೆ ಟು ಕೋಲಾರ್ ರೈವೇನಲ್ಲೇನೇ ಜಾಗ ನೋಡ್ತಾ ಇದ್ದೀರಿ ಒಂದು ಮೂರು ಜಾಗ ಬಂದಿದ್ದೆ ಅದರಲ್ಲಿ ಹೋಗಿ ಫೈನಲಲ್ಲಿ ನೋಡಿ ಫೈನಲ್ ಮಾಡಿ ಹೈವೇನಲ್ಲೇನೇ ರೇಸ್ ಮಾಡ್ತೀವಿ ಯಾಕಂತಂದರೆ ಎಲ್ಲರೂ ಕನ್ವಿನಿಯೆಂಟ್ ಇರಬೇಕು ಮೇನ್ ಏನಂತಂದರೆ ಬಂದು ಜನ ಯಾರನ್ನೂ ತೊಂದರೆ ಅನುಭವಿಸ್ಲಾರ್ದು ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ರೇಸ್ ಸಕ್ಸಸ್ ಆಗುತ್ತೆ ಅದು ಎಲ್ರಿಗೂ ಗೊತ್ತು ಯಾಕಂತಂದರೆ ಫಸ್ಟ್ ವರ್ಷ ಮಾಡೋದು ಕಷ್ಟ ಇರುತ್ತೆ ಅದಾದಮೇಲೆ ಮಾಡೋದು ಯಾಕಂತಂದರೆ ಎಲ್ಲ ಗೊತ್ತಿರುತ್ತೆ ಅದು ಈಸಿ ಆಗುತ್ತೆ ಬೆಂಗಳೂರಲ್ಲಿ ನಾವು ಪ್ರಪ್ರಥಮ ಮಾಡಿದ್ದು ಕೆಲವರು ಅಧಿವೇತಿಗಳು ಹೇಳ್ತಾರೆ ರೇಸ್ ನಾನೇ ಸೃಷ್ಟಿ ಮಾಡಿದ್ದು ನಾನು ಹೇಳಿದ್ದೀನಿ ಅಂತ ಬೆಂಗಳೂರಲ್ಲಿ ರೇಸ್ ಸೃಷ್ಟಿ ಮಾಡಿದ್ದು ನಾನೇ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ ಇಡೀ ಪ್ರಪಂಚದಲ್ಲೆಲ್ಲ ಸೃಷ್ಟಿ ಮಾಡಿದ್ದು ನಾನೇ ಅಂತ ನಾನು ಹೇಳ್ತಾ ಇಲ್ಲ ಕೆಲವೊಂದು ಮಾತುಗಳ್ನ ಮ್ಯಾನುಪುಲೇಟ್ ಮಾಡಿ ತಿಕೊಂಡು ಅವ್ರಿಗೆ ಹೆಂಗೆ ಹೆಂಗೆ ಬೇಕು ಹಂಗೆ ಹೆಂಗೆ ಹಾಕ್ಕೊಡೋದು ಅವಶ್ಯಕತೆ ಇಲ್ಲ ನಾನು ಹೇಳ್ತೀನಿ ಅಂತಂದರೆ ಇವಾಗ ನೋಡ್ರಿ ಇವರು ನಾಲ್ಕು ವರ್ಷ ಇದು ಶಾಖೆಯನ್ನು ಓಪನ್ ಮಾಡಿದ್ದಾರೆ ಅವ್ರು ಕಷ್ಟದಿಂದ ಓಪನ್ ಮಾಡಿದ್ದಾರೆ ಅವ್ರು ಫ್ರೀಯಾಗಿ ಕೊಡ್ತೀನಿ ಅನ್ನೋದು ಅವ್ರ ತಾಕತ್ತು ಅದ್ರ ಬಗ್ಗೆ ಇನ್ನೊಬ್ಬನು ಟೀಕೆ ಮಾಡಿ ಮಾತಾಡೋ ಅವಶ್ಯಕತೆ ಇಲ್ಲ ಏನು ಹೇಳ್ತೀನಿ ಅಂದರೆ ಅವರವ್ರ ತಿಕ್ಕ ಅವ್ರು ತೊಳ್ಕೊಂಡ್ರೆ ಸಾಕು ಅನಿಸುತ್ತೆ ಇನ್ನೊಬ್ರು ತೊಳೆಯೋಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ ಅಂತ ಎಲ್ಲ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡಾದರೆ ಏನೂ ಇರೋಲ್ಲ ಫಿಟ್ ಕಾಪಿ ಮಾಡೋ ಕೆಲಸ ಬಿಟ್ಬಿಡ್ರಿ ನಿಮ್ಮ ನಿಮ್ಮ ಕೆಲಸದಲ್ಲಿ ನೀವು ಮಾಡ್ಕೊಂಡು ಕೆಲವೊಂದು ವಿಚಾರಗಳು ನಾನು ಕೆಲವೊಬ್ಬರ ಬಗ್ಗೆ ಮಾತಾಡೇ ಇರೋಲ್ಲ ಬಟ್ ಆದ್ರೂ ಮೈ ಪರ್ಚ್ಕೊಂಡು ಒತ್ತವ್ರು ಸಂತೋಷ ಒಟ್ಟವ್ರು ಸಂತೋಷ ಅಂತ ನಾನು ಅದಕ್ಕೆ ಕೆಲವೊಬ್ರು ಹತ್ರ ಹೇಳಿದ್ದೆ ಏನಂತಂದರೆ ಮುಂದೆ ಮಾತಾಡೋನು ಅಪ್ಪನ ಕೊಡ್ತವನು ಹಿಂದೆ ಮಾತಾಡೋನು ಮೀನು ಕೊಡ್ತವನು ಅಂತ ಅದಕ್ಕೆ ಕೆಲವರು ಕೋಪ ಮಾಡಿಕೊಂಡು ಕೆಲವರು ನಮ್ಮನ್ನೇ ಅನ್ನೋ ಅವಶ್ಯಕತೆ ಇಲ್ಲ ನಾನು ಯಾರ ಹೆಸರು ಎತ್ತಿನೂ ನಾನು ಅಂದಿಲ್ಲ ಯಾಕಂತಂದರೆ ಕೆಲವೊಬ್ಬರು ಮುಂದೆ ಅಣ್ಣ ಅಂತಾರೆ ಹಿಂದೆ ತಮ್ಮ ಅಂತಾರೆ ಅದು ಅವ್ರಿಗೆ ಅನ್ವಯಿಸುತ್ತೆ ನೀವು ಅದು ಮಾಡಿಲ್ಲ ಅಂತಂದಾಗ ನೀವು ಮೈಪಾರ್ಚ್ಕೊಂಡು ನಾವೇ ನಾವೇ ಅಂತ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂತೀನಿ ಆಮೇಲೆ ಕನ್ನಡ ಎಲ್ರಿಗೂ ನೀಟಾಗಿ ಅರ್ಥ ಆಗುತ್ತೆ ನಾನು ಮಾತಾಡೋ ಭಾಷೆ ಎಲ್ರಿಗೂ ಅರ್ಥ ಆಗುತ್ತೆ ನಾನು ಎಲ್ಲಿನೂ ಯಾರಿಗೂ ಅರ್ಥ ಆಗ್ತಿರೋ ರೀತಿನಲ್ಲಿ ಇದು ಹಂಗೆ ಅದು ಹಿಂಗೆ ಇದು ಹಿಂಗೆ ಅಂದ್ಬಿಟ್ಟು ಕ್ವಶನ್ ಮಾಡಿ ಮಾಡಿ ಬಿಡೋನಲ್ಲ ನಾನು ಪೂರ್ತಿಯಾಗಿ ಮಾತಾಡಿ ವಿವರಣೆ ಏನು ನಾನು ಮಾತಾಡೋಕ್ಕೆ ತಂದಿದ್ದೀನಿ ಅದು ನೀಟಾಗಿ ಕ್ಲೀನಾಗಿ ಮಾತಾಡಿಬಿಟ್ಟು ನಾನು ಸ್ಟಾಪ್ ಮಾಡೋದು ಆ ಕಾರಣಕ್ಕೆ ಕೆಲವೊಂದು ವಿಚಾರಗಳನ್ನ ನಾವು ಮಾತಾಡ್ದಿರೋ ಇರೋದನ್ನು ಕೂಡ ನಾವು ಮಾತಾಡಿದ್ದೀನಿ ಅಂತ ಮಾತಾಡೋದು ಕೆಲವು ಅವಿವೇಕಿ ಪದಗಳನ್ನ ಬಳಸೋದು ಇದೆಲ್ಲ ಅವಶ್ಯಕತೆ ಇಲ್ಲ ನಾನು ಕೆಲವೊಬ್ಬರಿಗೆ ಅದು ಮ ಕರೆಕ್ಟಾಗಿ ಅವ್ರಿಗೆ ಹೇಳೋಕ್ಕೆ ಇರೋ ಕಾರಣಕ್ಕೆ ವೀಡಿಯೋಗಳಲ್ಲಾದರೂ ಹೇಳಿ ತಿಳ್ಕೊಳ್ಳಿ ಅಂತ ಹೇಳ್ತೀನಿ ಬಿಟ್ಟರೆ ಇದರಲ್ಲಿ ಯಾವುದೇ ಉದ್ದೇಶಪೂರ್ವಕ್ಕಾಗಲಿ ಇಲ್ಲ ಗೊತ್ತಿಲ್ಲದಿರೋ ಆಗಲಿ ಇದು ಯಾವುದೂ ನಡೆದಿಲ್ಲ ನಡೆಯೋದು ಇಲ್ಲ ಆಮೇಲೆ ಇನ್ನೊಂದು ನಾನು ಹೇಳ್ತೀನಿ ಅಂತಂದರೆ ಕೆಲವೊಬ್ಬರು ಇದ್ದರೆ ಕೆಲವೊಬ್ಬರಿಗೆ ಉರಿ ಇರ್ತದೆ ಯಾಕಂತಂದ್ರೆ ಅವ್ರಿಗೆ ಬೆಳೆಯೋ ಯೋಗ್ಯತೆಯೂ ಇಲ್ಲ ಆ ಬೆಳ್ದಿರೋರು ನೋಡೋ ಯೋಗ್ಯತೆ ಕೂಡ ಇರಲ್ಲ ಅಂಥವ್ರು ಏನು ಮಾಡ್ತಾರೆ ಅಂದರೆ ನಾವು ಕೆಲವೊಬ್ಬರಿಗೆ ಏನೇ ಮಾಡಿದ್ರೂ ಅವ್ರಿಗೆ ತಪ್ಪೇ ಕಾಣಿಸೋದು ಬಿಟ್ಟರೆ ಒಳ್ಳೇದು ಕಾಣಿಸಲ್ಲ ಆ ಕಾರಣಕ್ಕ ಇಂಥ ಶುಭ ಸಂದರ್ಭದಲ್ಲಿ ನಾನು ಏನು ಹೇಳ್ತೀನಿ ಅಂದರೆ ದೇವ್ರಿಗೆ ಅವ್ರಿಗೆ ಎಷ್ಟು ಒಳ್ಳೇದು ಮಾಡಲಿ ಅಂತಂದರೆ ಇನ್ನೊಬ್ರ ಬಗ್ಗೆ ಮಾತಾಡ್ದೇ ಇರೋ ಅಷ್ಟು ಒಳ್ಳೇದು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಆ ಭಗವಂತನೋ ಹಳ್ಳಿಕಾರನೋ ಆ ಮಹಾದೇವರು ಇವತ್ತು ನನ್ನನ್ನು ಕೊಂಬನ ಕಲಶಾಯಕ್ಕೆ ಮೆರೆಸ್ತವ್ರೆ ಅದನ್ನು ಕೆಲವೊಬ್ಬರಿಗೆ ಸಹಿಸ್ಕೊಳ್ಳೋಕೆ ಆಗ್ತಾಯಿಲ್ಲ ನಾನು ಒಂದೇ ಹೇಳೋದು ಶ್ರಮ ಪಡ್ರಿ ಕಷ್ಟ ಬೀಳ್ರಿ ಅದು ಪ್ರತಿ ಫಲ ಭಗವಂತ ನಿಮ್ಗೆ ಕೊಟ್ಟೆ ಕೊಡ್ತಾನೆ ಆಮೇಲೆ ಇನ್ನೊಬ್ಬರನ್ನ ಛೇರ್ಸೋದು ಇನ್ನೊಬ್ರನ್ನ ಡಿಗ್ರೇಡ್ ಮಾಡೋಕೆ ಹೋದರೆ ನೀವೇ ಡಿಗ್ರೇಡ್ ಆಗೋದು ಲೈಫಲ್ಲಿ ಯಾವತ್ತೇ ಆಗಲಿ ತುಳಿಯೋ ನಾವು ಹೆಂಗೆ ಅಂತಂದರೆ ತುಳಿಬೇಕು ಅಂತ ಬಂದರೆ ಭಗವಂತ ನಾನು ಮೇಲ್ ಕೆತ್ತುತ್ತಾ ಇರ್ತಾನೆ ಆ ಕಾರಣಕ್ಕೆ ಎಕ್ಸಾಂಪಲ್ ನಾನೇನೇನೆ ಈ ನೆಗೆಟಿವ್ ಮಾತಾಡೋದು ನೆಗೆಟಿವ್ ಕಮೆಂಟ್ಸ್ ಹಾಕೋದು ಬೇರೆ ಬೇರೆ ಥರ ಮಾತಾಡೋದು ಅವಶ್ಯಕತೆ ಇಲ್ಲ ಯಾರಿಗಾದರೂ ಏನಾದರೂ ನಾನು ತಿಂದಿದ್ದೀನಿ ಅಂದರೆ ಡೈರೆಕ್ಟಾಗಿ ಯಾರಾದರೂ ನಾಲ್ಕು ಜನ ಸೇರಿಸಿ ನೋಡಪ್ಪ ಈ ಥರ ಮಾಡಿದ್ದಾನೆ ಈ ಥರ ನಮ್ಗೆ ಕೊಡಬೇಕು ಅಂತ ಮಾಡಿರಿ ನಾನು ಬರ್ತೀನಿ ಅದಕ್ಕೆ ಅದು ಬಿಟ್ಟು ಸುಮ್ಮನೆ ನಾವು ಯಾವುದೋ ಒಂದು ವೀಡಿಯೋ ಮಾಡಿದಾಗ ಅದರಲ್ಲಿ ಒಂದು ಬ್ಯಾಡ್ ಕಮೆಂಟ್ ಹಾಕೋದು ಇಲ್ಲ ಅದರಲ್ಲಿ ಒಂದು ಕಟ್ ಕಾಪಿ ಮಾಡಿ ಅದ್ರ ಬಗ್ಗೆ ಕೂತ್ಕೊಂಡು ಮಾತಾಡೋದು ಆ ಘಾಟಿ ಕಡೆ ಯಾರೋ ಒಬ್ಬ ಯಾರದು ಕೂಡ ನಾನು ಗೊತ್ತಿಲ್ಲ ನನ್ನ ಬಗ್ಗೆ ಮಾತಾಡೋದೆಲ್ಲ ಗೊತ್ತಿಲ್ದಿರಿ ಇರೋದು ನಾನು ಒಂದ್ಸಲಿ ಕೂಡ ಅವ್ರನ್ನ ಮೀಟ್ ಆಗಿಲ್ಲ ಅವ್ರ ಮಕ್ಕ ನೋಡಿಲ್ಲ ಮಾತರೆ ಹೊರ್ತೃ ಸಂತೋಷ್ ಹಂಗೆ ಹಿಂಗೆ ಅಂತ ಮಾತಾಡ್ತಾನೆ ನಾನು